ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಆಗ್ತಕ್ಕಂಥ ಮತದಾನ ಕಳ್ಳತನ. ನಿನ್ನೆ ರಾಹುಲ್ ಗಾಂಧಿಯವರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿದಂಥ ಆ ಒಂದು ಬೃಹತ್ ಪ್ರತಿಭಟನೆಯ ಮುಖಾಂತರ ಮೊನ್ನೆ ದೆಹಲಿಯಲ್ಲಿ ಅವರು ನಡೆಸಿದಂಥ ಪತ್ರಿಕಾಗೋಷ್ಠಿಯಲ್ಲಿ ಅದರ ಸವಿಸ್ತಾರವಾದಂಥ ವಿವರವನ್ನು ಕೊಟ್ಟಿದ್ದಾರೆ. ಇದನ್ನು ಇವತ್ತು ನಾವು ರಾಷ್ಟ್ರ ವ್ಯಾಪ್ತಿಯಲ್ಲಿ ವಿಸ್ತರಿಸಿಕೊಂಡು ಪ್ರತಿಯೊಂದು ವ್ಯಕ್ತಿಗಳಿಗೆ ಇದರ ಆಗುಹೋಗುಗಳ ಬಗ್ಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಿನ್ನೆ ಮಾಡಿದಂಥ ಆ ಒಂದು ಸಭೆಯಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಮಿಕ್ಕಿ ಕಾಂಗ್ರೆಸ್ ಪಕ್ಷದ ನಾಯಕರಿಂದ ಹಿಡಿದು ಬೂತ್ ಮಟ್ಟದ ಕಾರ್ಯಕರ್ತರು ಭಾಗವಹಿಸಿದರು. ಫ್ರೀಡಂ ಪಾರ್ಕಿನ ಇತಿಹಾಸದಲ್ಲಿ ಇಷ್ಟೊಂದು ಜನ ಸೇರಿರಲಿಲ್ಲ. ಬಹುಶಃ ಜನರು ಇವತ್ತು ತಮ್ಮ ಮತದಾನದ ಹಕ್ಕನ್ನ ಕಳ್ಕೊಳ್ಳತಕ್ಕಂಥದ್ದು ಮತ್ತು ಕೆಲವು ವ್ಯಕ್ತಿಗಳು ಹತ್ತು ಹನ್ನೆರಡು ಸ್ಥಳದಲ್ಲಿ ಮತವನ್ನು ನೋಂದಾಯಿಸಿಕೊಂಡು ಏನು ಭಾರತೀಯ ಜನತಾ ಪಕ್ಷದ ಸದಸ್ಯರು ಗೆಲ್ಲಲಿಕ್ಕೆ ಪೂರಕವಾಗಿ ಅದನ್ನು ಜೋಡಿಸ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದನ್ನು ಎಳೆ ಎಳೆಯಾಗಿ ಬಿಡಿಸಿಕೊಟ್ಟಿದ್ದಾರೆ. ಅದರ ಹಿಂದೆ ಕೆಲವು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಜೊತೆಗೆ ಚುನಾವಣಾ ಆಯೋಗ, ಬಹುಶಃ ರಾಜ್ಯ ಚುನಾವಣಾ ಆಯೋಗ ಇರ್ಬೋದು, ರಾಷ್ಟ್ರದ ಚುನಾವಣಾ ಆಯೋಗ ಇರ್ಬೋದು. ಬಹುಶಃ ಇವತ್ತು ಏನು ಸಾಂವಿಧಾನಿಕ ಸಂಸ್ಥೆಗಳಿದೆ, ಅದು ನಮ್ಮ ಚುನಾವಣಾ ಆಯೋಗ ಇರ್ಬೋದು ಅಥವಾ ಬೇರೆ ಬೇರೆ ಆಯೋಗಗಳು ಇವತ್ತು ಕೇವಲ ಭಾರತೀಯ ಜನತಾ ಪಕ್ಷದ ಕೈಗೊಂಬೆಯಾಗಿ ಏನು ಪ್ರಧಾನಮಂತ್ರಿ ಮೋದಿಯವರು ಅಥವಾ ಭಾರತೀಯ ಜನತಾ ಪಕ್ಷದ ನಾಯಕರ ಸಲಹೆ ಇದೆ, ಅವರ ಡೈರೆಕ್ಷನ್ ಇದೆ, ಅದರ ಪ್ರಕಾರ ಇವತ್ತು ಕಾರ್ಯವನ್ನ ಮಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ರಾಹುಲ್ ಗಾಂಧಿಯವರು ಎಲೆಕ್ಟ್ರಾನಿಕ್ ಇದರ ಮುಖಾಂತರ ನೀವು ನಮಗೆ ಡಿಜಿಟಲ್ ಆಗಿ ಕೊಡಿ ಮತದಾನದ ಆ ಒಂದು ಪಟ್ಟಿಯನ್ನು ಅಂತ ಹೇಳುವಾಗ ಬಹುಶಃ ಅವರಿಗೆ ಅದನ್ನ ಕೊಡದೆ ಅದನ್ನ ಬಂದ್ ಮಾಡಿ ಕೇವಲ ಕಾಗದದ ಮುಖಾಂತರ ಎಷ್ಟೋ ಇಷ್ಟು ಎತ್ತರದ ಒಂದು ಮತದಾರರ ಪಟ್ಟಿಯನ್ನು ಕಳಿಸಿಕೊಡ್ತಕ್ಕಂಥ ಒಂದು ಕೆಲಸ ಇದೆ. ಅವರು ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಅವಮಾನ ಮಾಡತಕ್ಕಂಥ ಕೆಲಸವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ. ಬಹುಶಃ ಏನು ನ್ಯಾಯವನ್ನ ಕೇಳಿದ್ರೆ, ಏನಾದರೂ ಸರ್ಕಾರದ ತಪ್ಪು ನಡವಳಿಕೆ ಆಗಿದ್ರೆ ಬಹುಶಃ ಅದನ್ನ ಅವರು ಒಪ್ಪತಕ್ಕಂಥ ಕೆಲಸ ಆಗುದಿಲ್ಲ. ಯಾರು ಅದನ್ನ ಪ್ರಶ್ನೆ ಮಾಡ್ತಾರೆ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಮಾರಕ. ನಮ್ಮ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಇಲ್ಲ. ಇವತ್ತು ಏನು ಏಕಾಧಿಪತ್ಯದ ಒಬ್ಬ ವ್ಯಕ್ತಿ ಅವರು ಏನು ತೀರ್ಮಾನ ಮಾಡ್ತಾರೆ, ಆನೆ ನಡೆದದ್ದೇ ದಾರಿ ಅಂತೇಳಿ ನಾನು ಏನು ನಡೆದಿದ್ದೇನೆ, ನಾನೇನು ಹೇಳ್ತೇನೆ ಅದೇ ಈ ದೇಶದ ಜನರು ಅನುಸರಿಸಬೇಕು ಅಥವಾ ವಿರೋಧ ಪಕ್ಷದವರು ಅನುಸರಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ಮತ್ತು ಕೇಂದ್ರದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಡಳಿತವನ್ನು ನಡೆಸ್ತಾ ಇದೆ. ಒಂದು ಗೌರವ, ವಿರೋಧ ಪಕ್ಷಕ್ಕೆ ಒಂದು ಗೌರವ ಕೊಡತಕ್ಕಂಥ ಕನಿಷ್ಠ ಸೌಜನ್ಯವನ್ನ ಆದ್ರೂ ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಬಹುಶಃ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಹಿಂದೆ ನಮ್ಮ ಇಂದಿರಾ ಗಾಂಧಿ ಅವರಿದ್ದಾಗ ಕೂಡ ವಿರೋಧ ಪಕ್ಷದವರನ್ನ ವಿಶ್ವಾಸ ತೆಗೆದುಕೊಳ್ತಿದ್ರು. ಒಂದು ಯುದ್ಧ ಆಗ್ತಕ್ಕಂಥ ಸಂದರ್ಭ ನಾವು ನೋಡಿದ್ದೇವೆ. ಇವತ್ತು ಈ ಭಾರತ ಪಾಕಿಸ್ತಾನದ ಯುದ್ಧದ ಕ್ರೆಡಿಟ್ ಅನ್ನ ನಾನು ನಿಲ್ಲಿಸಿದ್ದೇನೆ ಅಂತ ಹೇಳಿ ಟ್ರಂಪ್ ಅವರು ಆಗಾಗ ಹೇಳ್ತಾ ಇದ್ದಾರೆ. ಆದ್ರೆ ಅದರ ವಿರುದ್ಧ ಮಾತಾಡಲಿಕ್ಕೆ ನಮ್ಮ ಪ್ರಧಾನಮಂತ್ರಿಯವರಿಗಾಗ್ಲಿ ಅಥವಾ ಭಾರತೀಯ ಜನತಾ ಪಕ್ಷದ ನಾಯಕರಿಗಾಗ್ಲಿ ಆಗ್ತಾ ಇಲ್ಲ. ಇವತ್ತು ಕಂದಹಾರ್ನಲ್ಲಿ ವಿಮಾನವನ್ನ ಅಲ್ಲಿಯ ಭಯೋತ್ಪಾದಕರನ್ನ ಇಳಿಸಿ ವಿಮಾನವನ್ನ ತಂದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಮ್ಮ ಪ್ರಧಾನಮಂತ್ರಿಯವರೇ ನವಾಜ್ ಶರೀಫ್ ಅವರ ಮನೆಗೆ ಹೋಗಿ ಬಿರಿಯಾನಿ ಊಟ ಮಾಡಿ ಸೀರೆ ಕೊಟ್ಟು ಬಂದಿದ್ದಾರೆ. ಬಹುಶಃ ಇವತ್ತು ಭಾರತೀಯ ಜನತಾ ಪಕ್ಷದವರು ಎಲ್ಲ ಕಡೆ ದ್ವಂದ್ವ ನೀತಿ. ಏನಾದರೂ ಒಂದು ನ್ಯಾಯವನ್ನ ಕೇಳಿದ್ರೆ ಆ ಕೇಳಿದವರನ್ನ ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸ್ತಕ್ಕಂಥದ್ದು, ಜನರಿಗೆ ಕಷ್ಟ ಆದಾಗ ಅದಕ್ಕೆ ಸ್ಪಂದನೆ ಮಾಡದೇ ಇರ್ತಕ್ಕಂಥದ್ದು. ಇವತ್ತು ನೋಡಿ, ದೇಶದ ನಾನಾ ಭಾಗದಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆ ಇದು. ಆದರೆ ಮೋದಿಯವರು ನಮ್ಮ ದೇಶದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಸುತ್ತುವುದಕ್ಕಿಂತ ಜಾಸ್ತಿ ವಿದೇಶ ಪ್ರವಾಸದಲ್ಲಿ ಒಂದು ದಾಖಲೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ಭಾರತ ದೇಶಕ್ಕೆ ಪ್ರಧಾನಮಂತ್ರಿ, ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಳ್ಳೋದಿಲ್ಲ, ಚರ್ಚೆಯಲ್ಲಿ ಭಾಗವಹಿಸುವುದು ಕಡಿಮೆ. ಏನು ರಾಜೀವ್ ರಾಹುಲ್ ಗಾಂಧಿಯವರು ಅಥವಾ ಕಾಂಗ್ರೆಸ್ ಅನ್ನ ಟೀಕೆ ಮಾಡಲಿಕ್ಕೆ ಮಾತ್ರ ಸಮಯವನ್ನ ಉಪಯೋಗಿಸಿಕೊಂಡು ನಮ್ಮ ಈ ದೇಶಕ್ಕೆ ಒಂದು ಅಭಿವೃದ್ಧಿ ಆಗ್ತಕ್ಕಂಥ, ದೇಶದ ಕೃಷಿಕರಿಗೆ ಬೇಕಾದಂತ ನ್ಯಾಯವನ್ನು ಕೊಡುವುದರಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಈ ನಿಟ್ಟಿನಲ್ಲಿ ಮತದಾನ ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ಅದನ್ನ ಹದಿನೆಂಟು ವರ್ಷ ಆದಾಗ ಮತವನ್ನ ಸೇರ್ಪಡೆ ಮಾಡತಕ್ಕಂಥದ್ದು ಸರ್ಕಾರಿ ಅಧಿಕಾರಿಗಳ, ಚುನಾವಣಾ ಆಯೋಗದ ಜವಾಬ್ದಾರಿ. ಇವತ್ತು ಒಂದು ಕಡೆಯಲ್ಲಿ ಒಂದೇ ಬೂತಿನಲ್ಲಿ ಎರಡು ಭಾಗದಲ್ಲಿ ಅವರ ಹೆಸರು, ಕೆಲವರ ಹೆಸರು ಇದೆ. ಬೆಂಗಳೂರು ಮಹದೇವಪುರದಂತ ಜಾಗದಲ್ಲಿ, ಅದೇ ಮಹದೇವಪುರದ ಜನರು ಇನ್ನೊಂದು ರಾಜ್ಯದಲ್ಲೂ ಕೂಡ ಓಟಿದೆ, ಮಹಾರಾಷ್ಟ್ರದಲ್ಲೂ ಇದೆ, ಉತ್ತರ ಪ್ರದೇಶದಲ್ಲೂ ಇದೆ. ಈ ರೀತಿ ಚುನಾವಣಾ ಆಯೋಗ ವೆಬ್ಸೈಟ್ ಅಲ್ಲಿ ಹಾಕಿದ್ರೆ ಬರಬೇಕಿತ್ತು. ಅದನ್ನ ಕೂಡ ಇವತ್ತು ಕಳೆದ ಎರಡು ದಿವಸದಿಂದ ಅದನ್ನ ಬ್ಲಾಕ್ ಮಾಡಿದ್ದಾರೆ. ಬಹುಶಃ ಎಷ್ಟೊಂದು ಕೀಳು ಮಟ್ಟದಲ್ಲಿ ಈ ಒಂದು ಆಯೋಗಗಳಿದೆ. ಚುನಾವಣಾ ಆಯೋಗ ಇರ್ಬೋದು, ಬೇರೆ ಬೇರೆ ಆಯೋಗಗಳಿರ್ಬೋದು. ಇವತ್ತು ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತರ ಆಯೋಗದ ಸುದ್ದಿ ಇಲ್ಲ, ಸತ್ತೇ ಹೋಗಿದೆ. ಮಹಿಳಾ ಆಯೋಗದ ಸುದ್ದಿ ಇಲ್ಲ. ಏನು ಬಿಜೆಪಿ ಕಾರ್ಯಕರ್ತರಿಗೆ ಏನಾದರೂ ಹೇಳಿಕೆ ಕೊಟ್ರೆ ಅದನ್ನ ಬೆಂಬಲಿಸಲಿಕ್ಕೆ ಅವ್ರು ಬರ್ತಾರೆ. ಅದು ಬಿಟ್ಟು ಮಹಿಳೆಯರಾಗ್ಲಿ ಅಥವಾ ಅಲ್ಪಸಂಖ್ಯಾತರಾಗ್ಲಿ, ಎಸ್ ಸಿ ಎಸ್ ಟಿ ಸಮುದಾಯದವರ ಎಲ್ಲ ಆಯೋಗಗಳು ಇವತ್ತು ಕೇವಲ ನಾಗಪುರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಣ್ತಾ ಇದೆ. ಬಹುಶಃ ಇದು ನಮ್ಮ ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತು ನ್ಯಾಯಾಂಗ ಇಲಾಖೆ ಕೂಡ ಬಹಳ ದೊಡ್ಡ ಪೆಟ್ಟನ್ನು ಕೊಡ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇದನ್ನ ಜನರಿಗೆ ತಿಳಿಸ್ತಕ್ಕಂಥ, ಜನಜಾಗೃತಿಗೊಳಿಸ್ತಕ್ಕಂಥ, ಅತ್ಯಂತ ಕಡಿಮೆ ಮತಗಳ ಅಂತರದಿಂದ ಈ ಮತದಾನ ಕದ್ದು ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ. ಬಹುಶಃ ಮುಂದೆ ಇದು ಆಗದ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಡಿ ಅವರು ಕೂಡ ಐವತ್ತಾರು ಗಂಟೆಗಳ ಕಾಲ ರಾಹುಲ್ ಗಾಂಧಿ ಅವರನ್ನ ಪ್ರಶ್ನೆ ಮಾಡಿದರು. ಯಾವುದೋ ಒಂದು ವಿಷಯದಲ್ಲಿ ನೀವು ಅನ್ಯಾಯ ಮಾಡಿದ್ದೀರಿ ಅಂತ ಬಹುಶಃ ರಾಹುಲ್ ಗಾಂಧಿ ಅವರು ಕುಗ್ಲಿಲ್ಲ. ಮತ್ತು ರಾಹುಲ್ ಗಾಂಧಿ ಅವರು ಮಾಡ್ತಕ್ಕಂಥ ಕೆಲಸ ಈ ದೇಶದ ಜನರಿಗಾಗಿ, ಈ ದೇಶದ ಸಾಮಾನ್ಯ ಜನರಿಗಾಗಿ, ಈ ದೇಶದ ಬಡವರಿಗಾಗಿ, ಬಹುಶಃ ಸ್ವಂತಕ್ಕಾಗಿ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪ್ರಧಾನಮಂತ್ರಿಯವರು ಇವತ್ತು ಅದಾನಿ ಅಂಬಾನಿ ಅವರ ಆ ಏನು ಕೆಲಸ ಇದೆ ಅದಕ್ಕೆ ವಿಶೇಷವಾದಂತಹ ಗೌರವವನ್ನು ಕೊಡ್ತಾರೆ. ಸಾಮಾನ್ಯ ಜನರಿಗೆ ಗೌರವ ಕೊಡತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಇದು ದುರದೃಷ್ಟಕರವಾದಂತಹ ವಿಷಯ. ಈ ದಿವಸ ನಾವೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ತಾವುಗಳು ಕೂಡ ಮಾಧ್ಯಮದವರು ಮಾಧ್ಯಮದವರು ಕೂಡ ಇದನ್ನ ಪ್ರಶ್ನೆ ಮಾಡತಕ್ಕಂಥದ್ದು ಮತ್ತು ಸಮಾಜದಲ್ಲಿ ಇದನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸ ಏನು ಕಾಂಗ್ರೆಸ್ ಪಕ್ಷದಿದೆ ಅಷ್ಟೇ ಜವಾಬ್ದಾರಿ ಮಾಧ್ಯಮದ ಮಿತ್ರರಿಗೂ ಕೂಡ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ ನನ್ನ ಈ ಒಂದು ಮತದಾನ ಕಳ್ಳತನದ ಬಗ್ಗೆ ಇವತ್ತು ನಾವು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಜನಜಾಗೃತಿಯನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರೆಲ್ಲ ಸೇರಿ ಈ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಚುನಾವಣೆಗೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ನಮ್ಮ ಮತ ಕಾಂಗ್ರೆಸ್ ಪರವಾಗಿರ್ತಕ್ಕಂಥದ್ದು ಅಥವಾ ಹಿಂದುಳಿದ ವರ್ಗದವ್ರದ್ದು ಇರ್ಬೋದು, ಅಲ್ಪಸಂಖ್ಯಾತ, ಇದನ್ನೇ ಇವರು ಕಟ್ ಮಾಡಿಕೊಂಡು ಯಾರು ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಮತದಾನಕ್ಕೆ ಅನುಕೂಲವಾಗತಕ್ಕಂಥ ಜನರಿದ್ದಾರೆ ಅವರನ್ನ ಹೆಚ್ಚಾಗಿ ಸೇರ್ಪಡೆ ಮಾಡ್ತಕ್ಕಂಥದ್ದನ್ನ ಅತ್ಯಂತ ಹದ್ದುಬಸ್ತಿನಲ್ಲಿ ನಾವು ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಇದು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಾವು ಇದನ್ನ ಅತ್ಯಂತ ಸಕ್ರಿಯವಾಗಿ ಮತ್ತು ಪರಿಣಾಮಕಾರಿಯಾಗಿ, ಮತ್ತು ಕೇವಲ ಕಾಂಗ್ರೆಸ್ ಅನ್ನು ಅವರು ಟೀಕೆ ಮಾಡ್ತಾ ಇದ್ದಾರೆ, ನೀವು ಏನು ಕತ್ತೆ ಕಾಯ್ತಾ ಇದ್ದಾರೆ ಅಂತ ಕೇಳಿದ್ರು. ಬಹುಶಃ ನಮ್ಮಲ್ಲಿ ಕೆಲವರು ಅನಸ್ತರು ಇರ್ತಾರೆ, ಬಿ ಎಲ್ ಎ ಏಜೆಂಟ್ಗಳು. ಆದ್ರೆ ಸರ್ಕಾರಿ ಅಧಿಕಾರಿಗಳು ಅಥವಾ ಎಲೆಕ್ಷನ್ ಕಮಿಷನ್ ಅವರು ಅವರು ಕತ್ತೆ ಕಾಯ್ತಾ ಇದ್ರ? ಅವರು ಬುದ್ಧಿವಂತರಲ್ವಾ, ಅಧಿಕಾರಿಗಳಲ್ಲ, ಅವರ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ ಅಂತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.